ಖಾನಾಪುರ ತಾಲೂಕಿನ ನಂದಗಡದಲ್ಲಿ ನಿರ್ಮಿಸಲಾಗಿರುವ ವೀರಭೂಮಿ Sangolli Rayanna Museum ಗೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವ Shivraj Tangadagi ಭೇಟಿ ನೀಡಿ ಪರಿಶೀಲಿಸಿದರು.
ಅವ್ರಿಗೆ ಶಿರ್ಕೇರಿಗೆ ಹೇಳಿ ಹೇಳಿ ಸಾಕಾಗ್ತದೆ. ಎಲ್ಲ ಕೇಳಿದ್ವಿ ಬಾ, ನಾನ ಭಯಪಟ್ಟು ಹೇಳ್ತೀನಿ ಎಲ್ಲೆಲ್ಲಿ ಏನೇನು ಐತೆ ಅಂತಂತಂದು. ಎಲ್ಲೆಲ್ಲಿ ಸಂಗೊಳ್ಳಿ ರೇವಣ್ಣಣ್ಣನ ಸುದ್ದಿ ಎಲ್ಲಿ ಹೇಳ್ತಾರ, ನನ್ನ ಸುದ್ದಿ ಎಲ್ಲಿ ಹೇಳ್ತಾರ ಅಂತ ಇಲ್ಲೇ ಹೇಳ್ತೀನಿ ನಾನು.
ನಂದಗಡ ಮ್ಯೂಸಿಯಂ ವೀರಭೂಮಿ ವಸ್ತು ಸಂಗ್ರಹಾಲಯ, ಮ್ಯೂಸಿಯಂ ಮುಖ್ಯ ದ್ವಾರ, ಸಂಗೊಳ್ಳಿ ರಾಯಣ್ಣ ಸ್ಮರಣೀಯ ಪ್ರತಿಮೆಗಳು, ಸಾರ್ವಜನಿಕ ಪ್ರವೇಶದ ಟಿಕೆಟ್ ಕೌಂಟರ್, ಅಲ್ಪೋಪಹಾರ ಗೃಹ, ವಾಹನಗಳ ಪಾರ್ಕಿಂಗ್ ವ್ಯವಸ್ಥೆ, ಶೌಚಾಲಯ, ಕಂಪೌಂಡ್, ದೀಪಾಲಂಕಾರ ಸೇರಿದಂತೆ ವಿವಿಧ ಕಾಮಗಾರಿಗಳನ್ನು ಪರಿಶೀಲಿಸಿ ಕಾಲಮಿತಿಯೊಳಗೆ ಪೂರ್ಣಗೊಳಿಸಲು ಸೂಚನೆ ನೀಡಿದರು. ಇದೇ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವ Shivraj Tangadagi, ಸದ್ಯ ಪೂರ್ಣಗೊಂಡಿರುವ ಕಾಮಗಾರಿಗಳನ್ನು ಉದ್ಘಾಟನೆಗೊಳಿಸಿ ಇನ್ನೂ ಇಪ್ಪತ್ತೆಂಟು ಕೋಟಿ ಅನುದಾನದಲ್ಲಿ ವಿವಿಧ ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗುವುದು. ಇನ್ನುಳಿದ ಕಾಮಗಾರಿಗಳ ಪ್ರಾರಂಭಿಸುವ ಕುರಿತು ಈಗಾಗಲೇ ಪ್ರಸ್ತಾವನೆ ಸಿದ್ಧವಿದ್ದು, ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಅನುಮೋದನೆ ಪಡೆದು ಕಾಮಗಾರಿಗಳಿಗೆ ಚಾಲನೆ ನೀಡಲಾಗುವುದು ಎಂದು ಹೇಳಿದರು.
ಇವತ್ತೇನು ಇದು ರೆಡಿ ಆಗಿದೆ, ಇದನ್ನು ಉದ್ಘಾಟನೆ ಮಾಡಿ ಇನ್ನು ಇಪ್ಪತ್ತು ಎಂಟು ಕೋಟಿಯಷ್ಟು ಹೊಸ ಕಾಮಗಾರಿಗಳಿಗೆ ಭೂಮಿ ಪೂಜೆ ಮಾಡ್ಬೇಕಂತ ಮಾಡಿದ್ವಿ. ಈಗಾಗಲೇ ಅದ್ರ ಬಗ್ಗೆ ಪೂರ್ಣ ಎಸ್ಟಿಮೇಟ್ ರೆಡಿ ಆಗಿದೆ. ಇದು ಅಪ್ರೂವಲ್ ಆಗ್ಬೇಕಂತಂದ್ರೆ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯೊಳಗ, ಅವರು ಈ ಪ್ರಾಧಿಕಾರದ ಅಧ್ಯಕ್ಷ ಇರೋದ್ರಿಂದ ಅವರ ಅಧ್ಯಕ್ಷತೆಯೊಳಗ ಇದನ್ನ ಅಪ್ರೂವಲ್ ಕೊಟ್ಟ ಮೇಲೆ ಈ ವರ್ಕ್ ಸ್ಟಾರ್ಟ್ ಮಾಡಿ, ಈ ವರ್ಕಿನ ಭೂಮಿ ಪೂಜೆ ಮ- ಈಗ ಅದು ಏನು ಸಂಗೊಳ್ಳಿ ರಾಯಣ್ಣನ ಏನು ಕೆರೆ ಒಳಗ, ಪುಣ್ಯಭೂಮಿ ಒಳಗ ಅದನ್ನ ಕೆರೆ ಮೂ- ಮೂರ್ತಿ ಉದ್ಘಾಟನೆ, ಇದು ಮ್ಯೂಸಿಯಂ ಉದ್ಘಾಟನೆ, ಇದನ್ನ ಕಂಪ್ಲೀಟ್ ಉದ್ಘಾಟನೆ ಮಾಡ್ಬೇಕಂತ ಮಾಡಿದ್ದೀವಿ. ಇಲ್ಲ ಇಲ್ಲ, ಆ, ಈಗ ಈಗ ಇದನ್ನ ಒಂದ್ಸತಿ ಇದನ್ನ ಇದನ್ನ ಪೂಜೆ ಮಾಡ್ತೀವಿ. ಇದ್ರ ಜೊತೆಗೆ ಇನ್ನೊಂದು ಅಡಿಷನಲ್ ನಾವ್ ಇಟ್ಕೊಂಡಿದ್ವಿ. ಏನಂದ್ರೆ ಕನಿಷ್ಠ ಒಂದ್ ಇಪ್ಪತ್ತು ಕೋಟಿ ಒಳಗ ಈ ಖಾನಾಪುರ ನಂದಗಡ ಗ್ರಾಮದಲ್ಲಿ ನಿರ್ಮಾಣ ಆಗ್ತಾರ ಮರು ಏನು ವೀರಭೂಮಿ ಇದೆ ಮ್ಯೂಸಿಯಂ, ಇಲ್ಲಿ ಪರಿಷ್ಕೃತ ಕಂಪೌಂಡು, ವಾಲು, ಸ್ಟೋನು ಇವನ್ನೆಲ್ಲವನ್ನ ಕೆಲವೊಂದಿಷ್ಟು ಬದಲಾವಣೆ ಇದನ್ನು ಹೊ- ಹೊಸದು. ಮತ್ತು ನಂದಗಡದೊಳಗ, ನಮ್ಮ ನಂದಗಡ ವೀರಭೂಮಿ ಒಳಗ ಏಳು ಕೋಟಿ ತೊಂಬತ್ತೈದು ಲಕ್ಷ ಒಳಗ ಈ ವಸ್ತು ಸಂಗ್ರಹಾಲಯ ಮತ್ತು ಸಂಶೋಧನಾ ಕೇಂದ್ರ ಇಲ್ಲೆಲ್ಲ ಪ್ರಾರಂಭ ಮಾಡಬೇಕು ಅಂತಂದು ಇದನ್ನ, ಮತ್ತು ವೀರಭೂಮಿಯಲ್ಲಿ ಸಾಂಸ್ಕೃತಿಕ ಚಟುವಟಿಕೆಗಳಿಗೆ ಪ್ರಬಂಧ ಸ್ಪರ್ಧೆ, ನಾಟಕ, ಚಿತ್ರಕಲೆ ಇತ್ಯಾದಿ ಕಾರ್ಯಕ್ರಮಗಳನ್ನು ಮಾಡ್ಲಿಕ್ಕೆ ಅದಕ್ಕೆ ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಇಟ್ಕೊಂಡಿದ್ವಿ. ಖಾನಾಪುರ ಗ್ರಾಮದ ತಾಲೂಕಿನ ರಾಯಣ್ಣ ಸಮಾಧಿ ಸ್ಥಳದ ಅಭಿವೃದ್ಧಿಗೆ ಅಲ್ಲಿ ನಾವು ಸ್ಥಳ ಸಮಾಧಿ ಏನು ಅಭಿವೃದ್ಧಿ ಐತಿ, ಅಲ್ಲೇ ಎರಡು ಕೋಟಿ ಮೂವತ್ತಾರು ಲಕ್ಷ ಇಟ್ಕೊಂಡಿದ್ವಿ. ಏನಂದ್ರೆ ಸಂಗೊಳ್ಳಿ ರಾಯಣ್ಣವ್ರದ್ದು ಸಮಾಧಿನ ಇನ್ನೂ ಸ್ವಲ್ಪ ಬದಲಾವಣೆ ಮಾಡಬೇಕು. ಅವ್ರ ಜೊತೆಗೆ ಅವ್ರ ಸಂಗಡಿಗರು ಏಳು ಮಂದಿ ಅಲ್ಲಿ ಸಮಾಧಿ ಇದಾವ, ಅಲ್ಲಿ ಅವ್ರದ್ದು ಮೂರ್ತಿ ಮತ್ತು ಅವ್ರ ಇತಿಹಾಸವನ್ನ ಕೆತ್ತಿಸ್ಬೇಕು ಅಂತಂದು. ಈಗ ನಮ್ ನಂದಗಡಕ್ ಬಂದದ್ನ್ಯಾಗ ಸಂಗೊಳ್ಳಿ ರಾಯಣ್ಣವ್ರ ಜೊತೆಗೆ ಆ, ಸಂಗೊಳ್ಳಿ ರಾಯಣ್ಣವ್ರ ಇತಿಹಾಸ ಹೇಳಿದ ಮೇಲೆ ಆ ಸಂಗೊಳ್ಳಿ ರಾಯಣ್ಣವ್ರ ಜೊತೆಗೆ ಏಳು ಮಂದಿ ಸಹಚರರು ಇದ್ರಲ್ಲ, ಅವ್ರ ಗೆಳೆಯರು ಇದ್ರಲ್ಲ, ಅವ್ರ ಬಗ್ಗೆನೂ ಇತಿಹಾಸದ ಇತಿಹಾಸದೊಳಗಿದೆ. ಅದನ್ನ ಮಕ್ಕಳಿಗೆ ಮತ್ತು ಜನರಿಗೆ ತೋರಿಸುವ ದೃಷ್ಟಿಕೋನ. ಪ್ರವಾಸೋದ್ಯಮ ಒಂದು ಜನರಿಗೆ ಬಂದವರಿಗೆ ಅದನ್ನೆಲ್ಲ ಮಾಹಿತಿ, ಕಿರು ಮಾಹಿತಿಯನ್ನ ಕೊಡುವಂತದ್ದನ್ನ ಮಾಡಬೇಕು ಅಂತ. ಆಮೇಲೆ ಬೈಲಹೊಂಗಲ್ ತಾಲೂಕಿನ ಸಂಗೊಳ್ಳಿ ಗ್ರಾಮದಲ್ಲಿ ಶೌರ್ಯಭೂಮಿ ಏನಿದೆ, ಪ್ರವಾಸಿಗರ ಅನುಕೂಲ ದೃಷ್ಟಿಯಿಂದ ಐದು ಎಕರೆ ಜಾಗದಲ್ಲಿ ಪಾರ್ಕಿಂಗ್ ಮಾಡ್ಬೇಕಂತ ಅಲ್ಲಿ ನಾಲ್ಕು ಕೋಟಿ ತೊಂಬತ್ತೊಂಬತ್ತು ಲಕ್ಷ ಇಟ್ಕೊಂಡಿದ್ದೀವಿ.
ಅದೇ ರೀತಿಯಲ್ಲಿ ದೇಶದಲ್ಲಿ ಉತ್ತಮ ಶಾಲೆಗಳಲ್ಲಿ ಸಂಗೊಳ್ಳಿಯ ಸೈನಿಕ ಶಾಲೆ ಕೂಡ ಒಂದಾಗಿದ್ದು, ಅತ್ಯುತ್ತಮ ಶೈಕ್ಷಣಿಕ ಗುಣಮಟ್ಟದ ಶಾಲೆ ನಿರ್ಮಾಣ ಮಾಡಲಾಗಿದೆ. ಸೈನಿಕ್ ಶಾಲೆ ಸಂಗೊಳ್ಳಿ ಭಾಗದ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಅನುಕೂಲವಾಗಿದೆ. ಈ ಸಂದರ್ಭದಲ್ಲಿ ಕರ್ನಾಟಕ ಕೃಷಿ ಬೆಲೆ ಆಯೋಗದ ಅಧ್ಯಕ್ಷ ಅಶೋಕ್ ದಳವಾಯಿ, ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ಹರ್ಷ, ಖಾನಾಪುರ ತಹಸೀಲ್ದಾರ್ ದುಂಡಪ್ಪ ಕುಮಾರ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಹಾಜರಿದ್ದರು. Sankalp Shinde, K M M Kannada news, Belagavi.